ಕಾಂಗ್ರೆಸ್ನಲ್ಲಿ ಮತ್ತೆ ಸಂಪುಟ ಪುನರ್ರಚನೆಯ ಕಸರತ್ತು ಜೋರಾಗಿದೆ. ಹೊಸಪೇಟೆ ಸಮಾವೇಶದ ನಂತರ ಸಂಪುಟದ ಸರ್ಜರಿ ನಡೆಯಲಿದೆ. ಅಂದ್ರೆ ಅಸಮರ್ಥರನ್ನ ಬಿಟ್ಟು ಹೊಸಬರಿಗೆ ನೀಡುವಂತೆ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಪ್ರಾದೇಶಿಕ ಜಾತಿವಾರು ಸಚಿವ ಸ್ಥಾನಕ್ಕೆ ಒತ್ತಡ ಹೆಚ್ಚಾಗಿದೆ. 2.5 ವರ್ಷದ ಬಳಿಕ ಪುನರ್ರಚನೆಗೆ ಸಿಎಂ ಒಲವು ತೋರಿದ್ದಾರೆ. ಸಂಪುಟ ಪುನರ್ರಚನೆಯ ಕಸರತ್ತು ಇದೀಗ ಮುನ್ನೆಲೆಗೆ ಬಂದಿದೆ. ಹಾಗಾಗಿ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಕೂಡ ಒಪ್ಪಿಗೆಯನ್ನ ನೀಡಿದೆ. 30 ತಿಂಗಳ ಬಳಿಕ ಸಂಪುಟ ಪುನರ್ರಚನೆಗೆ ಸಿಎಂ ಒಲವು ತೋರಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈ ಕುರಿತಂತೆ ಸುಳಿವು ನೀಡಿತ್ತು. ರಾಜ್ಯ ನಾಯಕರು ಇದರ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ರು. ಈಗ 2 ವರ್ಷ ಪೂರ್ಣಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಪುನರ್ರಚನೆಗೆ ಸರ್ಕಸ್ಸನ್ನ ಮಾಡಲಾಗ್ತಾ ಇರುವಂತದ್ದು. ಕೆಲ ಹಿರಿಯರನ್ನ ಕೈಬಿಟ್ಟು ಹೊಸಬರಿಗೆ ಮಣೆ ಹಾಕುವಂತಹ ಪ್ರಯತ್ನಕ್ಕೆ ಚಾಲನೆಯನ್ನ ನೀಡಲಾಗುತ್ತೆ. ಹಾಗಾದ್ರೆ ಯಾರ್ಯಾರನ್ನ ಕೈ ಬಿಡಬಹುದು ಅಂತ ನೋಡ್ತಾ ಹೋಗೋದಾದ್ರೆ ರಹೀಂ ಖಾನ್ ಆಗಿರಬಹುದು, D Sudhakar, Madhu Bangarappa, K Venkatesh, Lakshmi Hebbalkar, Sharanabasappa Darshanapur, HC Mahadevappa, KH Muniyappa, Sharanprakash Patil, Mankala Vaidya, RB Timmapur, KN Rajanna ಇವರನ್ನ ಕೈ ಬಿಡುವಂತಹ ಸಾಧ್ಯತೆ ಇದೆ. ಇನ್ನು ಪುನರ್ರಚನೆ ಆದ್ರೆ, ಒಂದು ವೇಳೆ ಸಂಪುಟ ಪುನರ್ರಚನೆ ಆದ್ರೆ ಯಾರಿಗೆ ಅವಕಾಶ ಸಿಗುವಂತ ಸಾಧ್ಯತೆ ಇದೆ ಅಂತ ನೋಡ್ತಾ ಹೋಗೋದಾದ್ರೆ BK Hariprasad, Abbayya Prasad, Malavalli Narendra Swamy, Ajay Singh, Roopa Shashidhar, Magadi Balakrishna, Belur Gopal Krishna, Appaji Nadagouda, BR Patil, Arsikere Shivalingegowda, Bhadravati Sangamesh, Mahantesh, Lakshman Savadi, Tiptur Shadakshari, TB Jayachandra. ಹೀಗೆ ಒಂದು ವೇಳೆ ಸಂಪುಟ ಏನಾದರೂ ಪುನರ್ರಚನೆ ಆದರೆ ಇವರಿಗೆ ಅವಕಾಶ ಸಿಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಸಂಪುಟ ಪುನರ್ರಚನೆಯ ಕುರಿತಂತೆ ಸಾಕಷ್ಟು ಮಾತುಕತೆಗಳು ನಡೆದಿದ್ವು, ಸಾಕಷ್ಟು ಪ್ರಸ್ತಾಪವನ್ನು ಕೂಡ ಮಾಡಿದ್ರು. ಆದರೆ ಹೊಸಪೇಟೆ ಸಮಾವೇಶದ ನಂತರದಲ್ಲಿ ಸಂಪುಟಕ್ಕೆ ಸರ್ಜರಿ ನಡೆಸಲಾಗುತ್ತೆ. ಅಸಮರ್ಥರನ್ನ ಬಿಟ್ಟು ಹೊಸಬರಿಗೆ ನೀಡುವಂತಹ ಪ್ರಯತ್ನ ಇದೆ. ಹಾಗಾಗಿ ಈ ಕುರಿತಂತೆ ಸಾಕಷ್ಟು ಜನ ಆಗ್ರಹಿಸ್ತಾ ಇದ್ದಾರೆ. 2.5 ವರ್ಷದ ಬಳಿಕ ಪುನರ್ರಚನೆಗೆ ಸಿಎಂ ಒಲವನ್ನ ತೋರಿರುವಂಥದ್ದು. 2 ವರ್ಷ ಪೂರ್ಣಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಸಂಪುಟ ಪುನರ್ರಚನೆಯನ್ನ ಮಾಡಲಾಗಬಹುದು. ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಕೂಡ ಇದೀಗ ಒಪ್ಪಿಗೆಯನ್ನ ನೀಡಿದೆ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಇದರ ಸುಳಿವನ್ನ ಕೊಟ್ಟಿತ್ತು ಮೊದಲು. ಈಗ ರಾಜ್ಯ ನಾಯಕರು ಕೂಡ ಇದರ ಬಗ್ಗೆ ಮತ್ತೆ ಮಾತನಾಡ್ತಾ ಇದ್ದಾರೆ. ಈಗ 2 ವರ್ಷ ಪೂರ್ಣಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಪುನರ್ರಚನೆಗೆ ಮತ್ತೆ ಸರ್ಕಸ್ಸನ್ನ ಮಾಡಲಾಗ್ತಾ ಇರುವಂತದ್ದು. ಕೆಲ ಹಿರಿಯರನ್ನ ಕೈಬಿಟ್ಟು ಹೊಸಬರಿಗೆ ಮಣೆ ಹಾಕುವಂತಹ ಪ್ರಯತ್ನವನ್ನ ಕೂಡ ಮಾಡಲಾಗ್ತಾ ಇದೆ.
ಕಾಂಗ್ರೆಸ್ನಲ್ಲಿ ಮತ್ತೆ ಸಂಪುಟ ಪುನರ್ರಚನೆಯ ಕಸರತ್ತು ಮುಂದುವರಿತಾ ಇದೆ. ಹೊಸಪೇಟೆ ಸಮಾವೇಶದ ನಂತರದಲ್ಲಿ ಸಂಪುಟ ಪುನರ್ರಚನೆಯ ಆಗಲಿದೆಯಾ ಅನ್ನೋದನ್ನು ಕಾದು ನೋಡಬೇಕಿದೆ. ಅಸಮರ್ಥರನ್ನ ಬಿಟ್ಟು ಹೊಸಬರಿಗೆ ಅವಕಾಶವನ್ನ ನೀಡಬೇಕು ಎನ್ನುವಂತಹ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪ್ರಾದೇಶಿಕ ಹಾಗೆ ಜಾತಿವಾರು ಸಚಿವ ಸ್ಥಾನಕ್ಕೆ ಒತ್ತಡ ಹೆಚ್ಚಾಗದೆ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ. 30 ತಿಂಗಳ ಬಳಿಕ ಸಂಪುಟ ಪುನರ್ರಚನೆಗೆ CM ಒಲವನ್ನ ತೋರಿದ್ದಾರೆ. ರಾಜ್ಯ ನಾಯಕರು ಕೂಡ ಈ ಕುರಿತಂತೆ ಸಾಕಷ್ಟು ಮಾತನಾಡಿದ್ರು, ಮಾತುಕತೆಯನ್ನ ನಡೆಸಿದ್ರು, ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಈಗ 2 ವರ್ಷ ಪೂರ್ಣಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಪುನರ್ರಚನೆಗೆ ಸರ್ಕಸ್ಸನ್ನ ಮಾಡಲಾಗ್ತಾ ಇದೆ. ಕೆಲ ಹಿರಿಯರನ್ನ ಕೈಬಿಟ್ಟು ಹೊಸಬರಿಗೆ ಮಣೆ ಹಾಕುವಂತಹ ಪ್ರಯತ್ನ ಕೂಡ ಇದೀಗ ನಡೀತಾ ಇರುವಂಥದ್ದು. ಇನ್ನು ಹೊಸಪೇಟೆಯ ಸಮಾವೇಶ ಮೊದಲು, ನಂತರದಲ್ಲಿ ಸಚಿವ ಸಂಪುಟ ಪುನರ್ರಚನೆಯ ಕುರಿತಂತೆ ಯಾವ ನಿರ್ಧಾರ ಹೊರಬೀಳಲಿದೆ ಅನ್ನೋದನ್ನು ಕೂಡ ಕಾದು ನೋಡಬೇಕಿದೆ. ಒಂದು ವೇಳೆ ಸಂಪುಟ ಪುನರ್ರಚನೆ ಆದರೆ ಯಾರ್ಯಾರನ್ನ ಕೈ ಬಿಡಬಹುದು ಅಂತ ಹೇಳಿ ನೋಡಬೇಕಿದೆ.